ತಿಳಿಸಿಲ್ವಲ್ಲ, ಬ್ಲಾಕ್ ಕಾಂಗ್ರೆಸ್ ಸಮಿತಿಗೆ ಯಾಕೆ ತಿಳಿಸಿಲ್ಲ? ಕೆಪಿಸಿ ಉಪಾಧ್ಯಕ್ಷರ ಬಗ್ಗೆ ಅಪಾರವಾದ ಗೌರವ ಇದೆ. ಕಾರ್ಯಕ್ರಮ ಅಷ್ಟೇ ಜನ ಕಾಂಗ್ರೆಸ್ ಕಾರ್ಯಕರ್ತರು ಶಿಡ್ಲಘಟ್ಟದಲ್ಲಿ, ಬೇರೆ ಯಾರು ಇಲ್ವಾ?
ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ನೇತೃತ್ವದಲ್ಲಿ ನಡೆದ ವೋಟ್ ಚೋರ್ ಗದ್ದಿ ಚೋರ್ ಹಾಗೂ ಸಹಿ ಸಂಗ್ರಹ ಅಭಿಯಾನ ಕಾರ್ಯಕ್ರಮಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ INTUC ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರರವರು. ಶಿಡ್ಲಘಟ್ಟ ನಗರದಲ್ಲಿ ಇಂದಿರಾ ಕ್ಯಾಂಟೀನ್ನಿಂದ ಕಾಂಗ್ರೆಸ್ ಭವನದವರೆಗೆ ಕಾಲ್ನಡಿಗೆ ಮುಖಾಂತರ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರಗಳನ್ನು ಕೂಗುತ್ತಾ ವೋಟ್ ಚೋರ್ ಗದ್ದಿ ಚೋರ್ ಮತ್ತು ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ವಿರುದ್ಧ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಹಲವಾರು ಕಾಂಗ್ರೆಸ್ ಮುಖಂಡರುಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತನ್ನದೇ ಆದ ಸಿದ್ಧಾಂತಗಳು ಇರುತ್ತದೆ. ಇಲ್ಲಿ ಪಕ್ಷಾತೀತವಾಗಿ ಏನೇ ಕಾರ್ಯಕ್ರಮಗಳು ಮಾಡಿದರೂ ಕೆಪಿಸಿಸಿ ಹಾಗೂ ಮುಂಚೂಣಿ ಘಟಕಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಬೃಹತ್ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿರುವುದು ಇತಿಹಾಸವಿದೆ. ಆದರೆ ಇಂದು ಪಕ್ಷ ಸಿದ್ಧಾಂತಗಳನ್ನು ಗಾಳಿಗೆ ತೂರಿ ಕಾಂಗ್ರೆಸ್ ಪಕ್ಷವನ್ನು ಒಡೆದು ತಾಲೂಕಿನಲ್ಲಿ ಮೂರನೇ ಸ್ಥಾನಕ್ಕೆ ತಂದಿರುವುದು ನಿಷ್ಠಾವಂತ ಕಾರ್ಯಕರ್ತರ ನೋವಿನ ಸಂಗತಿಯಾಗಿದೆ. ಹಾಗೂ ಮಾಜಿ ಶಾಸಕ ವಿ ಮುನಿಯಪ್ಪನವರಿಗೆ ತಪ್ಪು ಮಾಹಿತಿ ನೀಡಿ ಅವರನ್ನು ಮುಂದಿಟ್ಟುಕೊಂಡು ಪಕ್ಷದ ಮೇಲೆ ಅಧಿಕಾರ ಪಡೆಯುವ ಹುನ್ನಾರ ನಡೆಸುತ್ತಿರುವುದು ಇವೆಲ್ಲ ನಡೆಯಲ್ಲ ಎಂದು INTUC ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರರವರು ಮಾಧ್ಯಮದ ಮುಂದೆ ವ್ಯಕ್ತಪಡಿಸಿದರು. ಇದೇ ತಿಂಗಳು 16ರಂದು ಎಲ್ಲಾ ಕಾಂಗ್ರೆಸ್ ಪಕ್ಷದ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ವೋಟ್ ಚೋರ್ ಗದ್ದಿ ಚೋರ್ ಕಾರ್ಯಕ್ರಮವನ್ನು ರೂಪಿಸಲಾಗುವುದಾಗಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ INTUC ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ, ST block ಅಧ್ಯಕ್ಷರಾದ ಬತ್ತೂರು ವೆಂಕಟೇಶ್, ಕಾಂಗ್ರೆಸ್ ಮುಖಂಡರಾದ ಅಫ್ಸರ್ ಪಾಷಾ, ನಾಗನರಸಿಂಹ, ಶ್ರೀನಿವಾಸ್, ಶ್ರೀನಾಥ್, ಭೀಮಾ, ಸಮಿ, ರಾಮಾಂಜಿ, ಮುರಳಿ, ಇಮ್ರಾನ್ ಪಾಷಾ, ಎಸ್ ವೆಂಕಟೇಶ್, ರಾಜಕುಮಾರ್, ನಾರಾಯಣಸ್ವಾಮಿ ಇನ್ನು ಮುಂತಾದವರು ಭಾಗಿಯಾಗಿದ್ದರು.
ಕರೆದಿರೋ ಉದ್ದೇಶ ಇಷ್ಟೇ. ನಿನ್ನೆ ತಾನೇ ಶಿಡ್ಲಘಟ್ಟದಲ್ಲಿ ವೋಟ್ ಚೋರಿ ಗದ್ದಿ ಚೋರ್ ಎಂಬ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮುಖಂಡರಾದ ಪುಟ್ಟಾಂಜನಪ್ಪ ನೇತೃತ್ವದಲ್ಲಿ ನಡೆದಿದೆ. ಅದರ ಭಾಗವಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಕಾರಣ ಏನಂದರೆ, ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅದರದ್ದೇ ಆದಂಥ ಒಂದು ಇತಿಹಾಸ ಇದೆ. ಆ ಒಂದು ಇತಿಹಾಸವ ಮರುಕಳಿಸುವ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಇವತ್ತು ಕಾರ್ಯಕರ್ತರ ಮೇಲೆ ಗೊಂದಲ ಮೂಡಿ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಅನೇಕ ಇಡೀ ತಾಲೂಕಿನಲ್ಲಿ ತುಂಬ ನೋವನ್ನು ಅನುಭವಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಒಟ್ಟಿಗೆ ಒಗ್ಗಟ್ಟಾಗಿ ಮಾಡಬೇಕಂತ ಕಾರ್ಯಕ್ರಮ. ಮತ್ತು ಈ ತಾಲೂಕಿನಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಇದೆ. ಆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪಕ್ಷದ ಹೈಕಮಾಂಡ್ ಇದ್ದಂಗೆ. ಆ ತಾಲೂಕು ಮಟ್ಟದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಗೆ ಗಮನಕ್ಕೆ ತರಬೇಕು. ಅದ್ರ ಜೊತೆ ಒಂದು ಪೂರ್ವಭಾವಿ ಸಭೆ ಮಾಡಿ ಎಲ್ಲ ಮುಂಚೂಣಿ ಘಟಕಗಳಿದೆ, NS ಇರ್ಬೋದು, ಯೂತ್ ಕಾಂಗ್ರೆಸ್ ಇರ್ಬೋದು, INTUC, labour cell ಮತ್ತು ಮೈನಾರಿಟಿ ವಿಭಾಗ ಮತ್ತು ಮಹಿಳಾ ವಿಭಾಗ, ಈ ಥರ ಎಲ್ಲ ವಿಭಾಗಗಳು ಕಾಂಗ್ರೆಸ್ ಪಕ್ಷದಲ್ಲಿದೆ. ಅವೆಲ್ಲವನ್ನೂ ಒಳಗೊಂಡಂತೆ ಕಾರ್ಯಕ್ರಮ ರೂಪಿಸಬೇಕಾಯಿತು. ಆದರೆ ಏಕಾಏಕಿ ಆ ಕಾರ್ಯಕ್ರಮ ಮಾಡಿರೋದು ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ತುಂಬ ನೋವುಂಟಾಗಿದೆ. ಅದರ ಭಾಗವಾಗಿ ಇವತ್ತು ಏನೋ ಒಂದು ನಿನ್ನೆ ಕಾರ್ಯಕ್ರಮ ಮಾಡಿದೆ, ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತು ಅವ್ರು ಮಾಡಿದ ಕಾರ್ಯಕ್ರಮ ಒಂದು ಕಡೆ ಅವ್ರು ಸ್ವಾಗತ ಕೊಡ್ತಾರೆ. ಯಾಕಂದರೆ ಎರಡು ಬಾರಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಸ್ಪರ್ಧಿಸಿದ್ರು, ಎರಡು ಬಾರಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಸ್ಪರ್ಧಿಸಿದ್ರು. ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಾರೆ, ಅದಕ್ಕೆ ನಮಗೆ ಸ್ವಾಗತ ಕೊಡ್ತಾ ಇದ್ರಿ. ಹಾಗಾಗಿ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಮುಖಂಡರೆಲ್ಲ ಮಾತಾಡ್ತಾರೆ. ಇಷ್ಟೊಂದು ಮಾತನಾಡಲು ಅವಕಾಶ.
ಕಾಂಗ್ರೆಸ್ ಪಕ್ಷದಲ್ಲಿ ಪತ್ರಿಕಾ ಏನು ಇಟ್ಕೊಂಡಿದ್ದೀವಿ ಬಂದಿದ್ದ ವಿಚಾರದ ಬಗ್ಗೆ. ಈಗಾಗಲೇ ಮುನೇಂದ್ರ ಹೇಳ್ದಂಗೆ ಕೆಲವು ಪಕ್ಷದಲ್ಲಿ ಗೊಂದಲ ಇದೆ ಅಂತ ಹೇಳ್ತಾ ಇದ್ದಾರೆ. ಪಕ್ಷದಲ್ಲಿ ಗೊಂದಲ ಇರೋದು ಅವ್ರದ್ದು, ಮಾಡ್ತಾ ಇರೋದು ಅವ್ರ ಸ್ವಾರ್ಥಕ್ಕೆ. ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು, ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಲವಾಗಿ ಬೆಳೆಸಬೇಕು ಅಂತ ಗುರಿ ಇದ್ದಿದ್ದರೆ ನಮ್ಮ ಮಾಜಿ ಸಚಿವರು, ರಾಜ್ಯ ಉಪಾಧ್ಯಕ್ಷರು ಬಿ ಮುನಿಯಪ್ಪ ಸಾಹೇಬರಿಗೆ ಮಿಸ್ಗೈಡ್ ಮಾಡಿ ಅವ್ರಿಗೆ ತಪ್ಪುದಾರದಲ್ಲಿ ಮಾಹಿತಿ ಕೊಟ್ಟು ಅವ್ರಿಗೂ ಸಹ ಜೊತೆಗೆ ಕರ್ಕೊಂಡು ಬಂದು ಒಂದು ಕಾಂಗ್ರೆಸ್ ಭವನದಲ್ಲಿ ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಇದು ಬಹಳ ನಾವು ಕಾರ್ಯಕರ್ತರಲ್ಲಿ ನಮ್ಮ ಕಾಂಗ್ರೆಸ್
ಎರಡು ಸರಿ, ಎರಡು ಬಾರಿ ಐದೈದು, ಮೊನ್ನೆ 5 ವರ್ಷದಲ್ಲಿ ಸೋತಿಸಿದ್ದು, ಅದ್ರ ಮೊದಲು 5 ವರ್ಷ ಸೋಲಿಸ್ಬೇಕಂತ ಬಂದಿದ್ದಂಥ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿರುವ ಅವಕಾಶ. ನಮ್ಮ ದೇಶದಲ್ಲಿ ಎಲ್ಲ ಬಿಜೆಪಿ ವೋಟ್ ಚೋರಿ ಮಾಡಿದ್ರೆ ನಮ್ಮ ತಾಲೂಕಲ್ಲಿ ವೋಟ್ ಚೋರಿ ಮಾಡಿದ್ದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್. ನಮ್ಮ ದುರದೃಷ್ಟ ಏನಂದ್ರೆ ಅವರೇ ಬಂದು ವೋಟ್ ಚೋರಿ ಕಾರ್ಯಕ್ರಮ ಮಾಡ್ತಾ ಇರೋದು. ಇದು ನಗಬೇಕು ಅಳಬೇಕು ಗೊತ್ತಾಗ್ತದೆ. ವೋಟ್ ನಿಷ್ಠಾವಂತ ಕಾರ್ಯಕರ್ತರು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಇವರು ಎರಡು ಸರಿನೂ ಸೋಲಿಸ್ಬೇಕಂತ ಬಂದಿದ್ದಾರೆ. ಪಕ್ಷ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟ ತಾಲೂಕಲ್ಲಿ ಈ ಮಟ್ಟಕ್ಕೆ ಇಳಿಬೇಕಾದ್ರೆ ಮೂಲ ಕರ್ತರಾಗಿರುವಂಥವರೇ ಬಂದು ಕಾಂಗ್ರೆಸ್ ಆಫೀಸಲ್ಲಿ ವೋಟ್ ಚೋರಿ ಕಾರ್ಯಕ್ರಮ ನಡೆಸ್ತಾರೆ ಅಂದರೆ ಇದು ಜನ ಏನು ಹೇಳ್ಬೇಕಂತ ಅರ್ಥ ಆಗ್ತಾ ಇಲ್ಲ.
ಒಂದು ಸಂಸ್ಥೆ ನಿಮಗೆ ಗೊತ್ತಿರೋ ವಿಷಯ ಗೊತ್ತಿದ್ದ ವಿಷಯ ಏನಿಲ್ಲ ಇಲ್ಲಿ.
ಅಲ್ಲ, ನಿಮ್ಮ ಪಕ್ಷದ ಹಿರಿಯ KPCC ಅಧ್ಯಕ್ಷ ಅವ್ರನ್ನ ಸೇರಿಸ್ಕೊಂಡಾಗ ನಿಮ್ಮದು ಏನು ಗೊಂದಲ ಅಂತ.
ಸೆಂಟ್ರಲ್ ಬಂದು ಸೇರಿದ್ದಾರೆ ಸರ್, ಇಲ್ಲ ಅಂತಿಲ್ಲ. ಇದು ಪಕ್ಷ ಸಮುದ್ರ ಇದ್ದಂಗೆ ಬರ್ಬೋದು. ಅದರಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಇವತ್ತು ನಮ್ಮ ಇಂಡಿಪೆಂಡೆಂಟ್ ಈಗ ಕೋಆರ್ಡಿನೇಟರ್ ಆಗಿದ್ದಾರೆ, ಮತ್ತೆ ಡಿಪ್ಯೂಟಿ MLA ಸಾಹೇಬರಿದ್ದಾರೆ, ಅವ್ರಿಗೊಂದು ಮಾಹಿತಿ ಇಲ್ಲ. ಈಗ ನಾವು ಇಷ್ಟೊಂದು ಕಾರ್ಯಕರ್ತರಿದ್ರಿ, ನಮಗೊಂದು ಮಾಹಿತಿ ಇಲ್ಲ, ಅವ್ರು ಹೆಂಗ್ ಮಾಡೋದು ಪ್ರೊಟೆಕ್ಟ್
ಅವರೇ ಹೇಳಿದಾರಲ್ಲ ಮೇಡಮ್, ನಮ್ಮ ಕಾರ್ಯಕರ್ತರು ಮಾತಾಡಿದ್ರೆ ಮಾಡ್ಕೊಳ್ಳಿ ಅಂತ ಹೇಳಿದಾರಲ್ಲ.
ಸರ್? ಹೆಂಗಿಲ್ಲ. ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿರೋದ್ರಿಂದ ನಮ್ಮ ರಾಜುಗೌಡರು ಹೇಳಿದಾರಲ್ವ, 16ನೇ ತಾರೀಕು ಇದೇ ಭಾನುವಾರ ಇಲ್ಲಿ ಮಾಡಬೇಕು ಪ್ರೊಟೆಕ್ಟ್ ಅಂತ ಹೇಳಿದ್ದಾರೆ. ಇವರು ಅವ್ರಿಗೂ ವಿಷಯ ತಿಳಿಸಿರ, ನಮಗೂ ವಿಷಯ ತಿಳಿಸಿರ. VM ಸಾಹೇಬರಿಗೆ ಅವ್ರಿಗೆ ಜ್ಞಾಪಕ ಶಕ್ತಿ ಇಲ್ಲ. ಆದ್ರಿಂದ ಪಾಪ ಅವರು ಕರ್ಕೊಂಡ್ಬಂದು ಅವ್ರ ತಲೆ ಮೇಲೆ ಕೂಬ ಕೂರ್ಸೋ ಕೆಲಸ ಮಾಡ್ತಾ ಇದ್ದಾರೆ. ಇದೇ ತರ ಮಾಡಿ ಹೋದ ಸಾರಿಗೂ ಪಕ್ಷ ಹಾಳಾಗೋಯ್ತು, ಮೂರನೇ ಸ್ಥಾನಕ್ಕೆ ತಂದಿಟ್ಟಿದ್ದಾರೆ. ಮತ್ತೆ ಈಗ ಅದೇ ಕೆಲಸ ಮಾಡೋಕೆ ಆತನ ಬರ್ತಾ ಇರೋದು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರನ್ನ ಕಡಿವಾಣ ಹಾಕಬೇಕು, ಪಕ್ಷ ಬರಬೇಕು ಅಂದ್ರೆ. ನಮಗೆ ಗೊತ್ತಿಲ್ಲದ ವಿಷಯ ಏನೂ ಇಲ್ಲ. ಪತ್ರಕರ್ತರಿಗೆ ಬರ್ತಾರೆ ಎಲೆಕ್ಷನ್ ಟೈಮಲ್ಲಿ. ನಾವು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್, ಕಾಂಗ್ರೆಸ್ ಕಾಂಟ್ಯಾಕ್ಷನ್ ಮಾಡಿದ್ದಾರೆ ಅವರು ಇಲ್ಲವಲ್ಲ. ಮತ್ತೆ ಸೆಂಟ್ರಲ್ ಬಂದು ಜಾಯಿನ್ ಆಗಿದ್ದಾರೆ, ಇಲ್ಲ ಅಂತಿಲ್ಲ. ಅದಕ್ಕೆ ಯಾವ ಥರ ಮಾಡಬೇಕು ಅವರು? ಇಲ್ಲಿ ಇದ್ದಾರಲ್ಲ, ಎಲ್ಲರೂ ಒಳಗೂಡಿಸ್ಕೊಂಡು ಕೆಲಸ ಮಾಡಬೇಕು. ಹೈಕಮಾಂಡ್ ಅವ್ರಿಗೆ ಅದನ್ನೇ ಹೇಳಿದೆ.